ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಜಿಂಬಾಬ್ವೆನಲ್ಲಿರುವಂಥ ಒಬ್ಬ ವ್ಯಕ್ತಿ ಒಂದು ವೆಹಿಕಲ್ನ ಕಂಡುಹಿಡಿದಿದ್ದಾರೆ. ಈ ವೆಹಿಕಲ್, ಈ ಕಾರು ಬಂದು ಇವನ್ ಪೆಟ್ರೋಲ್ ಬೇಕಾಗಿಲ್ಲ, ಎಲೆಕ್ಟ್ರಿಕಲ್ ಬೇಕಾಗಿಲ್ಲ, ಜಸ್ಟ್ ರೇಡಿಯೋ ಸಿಗ್ನಲ್ಸ್ ಅಂಥದ್ದನ್ನ ಬಳಸಿ ಚಲಿಸುವಂಥ ಕಾರು. ಮ್ಯಾಕ್ಸ್ವೆಲ್ ಅನ್ನೋರು ಈ ಡೀಟೇಲ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನಂದ್ರೆ ಇವ್ರು ಕಂಡುಹಿಡಿದಿರುವಂಥ ಈ ಡಿವೈಸ್ ಯಾವ ಥರ ವರ್ಕ್ ಆಗುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಗ್ನಲ್ಸ್. ಸಣ್ಣ ದೇಶ ಜಿಂಬಾಬೆ ಬಗ್ಗೆ ಮಾತಾಡಿರ್ತೀವಲ್ಲ, ಜಿಂಬಾಬೆ ಬಡತನದ ದೇಶ, ಈ ಜಾಗದಲ್ಲಿ ಏನೂ ಆಗೋದಿಲ್ಲ. ಅಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ ಹದಿನಾಲ್ಕು ವರ್ಷದಲ್ಲೇ ಓದೋದಕ್ಕೆ ಕಷ್ಟ ಆಗಿ ಸ್ಕೂಲನ್ನ ಬಿಟ್ಟು ಕೆಲಸ ಮಾಡಬೇಕಾಗಿ ಬಂತು. ಅಂತ ವ್ಯಕ್ತಿ ಕೊನೆಗೆ ಏನನ್ನೋ ಕಂಡುಹಿಡಿಬೇಕು ಅನ್ನೋ ಒಂದು ಉತ್ಸಾಹ ಬಿಡ್ಲಿಲ್ಲ. ಕೆಲಸ ಮಾಡಿಕೊಂಡೇ ಆ ಉತ್ಸಾಹದಲ್ಲಿ ರೇಡಿಯೋ ಟ್ರಾನ್ಸ್ಫಾರ್ಮರ್ಸು, ಟರ್ಬೈನ್ ಇಂಜಿನ್ನು ಈ ಥರದ್ದು ಏನೇನೋ ಸ್ವಂತವಾಗಿ ಕಲಿತು ಅದನ್ನ ಪ್ರಾಯೋಗಿಕವಾಗಿ ಕೂಡ ಮಾಡಿದಾನೆ. ರಾತ್ರಿ ಹಗಲು ಅನ್ನೋದೇ ಅವನು ಸ್ವಂತವಾಗಿ ಕಲಿಬೇಕು ಅನ್ನೋ ಒಂದು ಮನಸ್ಸಿದ್ರೆ ಸಾಕು, ಏನು ಬೇಕಾದ್ರೂ ಕಲಿಬೋದು ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಮೈಕ್ರೋಸಾನಿಕ್ ಎನರ್ಜಿ ಟೆಕ್ನಾಲಜಿ ಅಂದ್ರೆ ನಮ್ಮ ಸುತ್ತಮುತ್ತ ರೇಡಿಯೋ ಆಕ್ಟಿವ್ ವೇವ್ಸ್ ಇರುತ್ತೆ, ಅದನ್ನ ಬಳಸ್ಕೊಂಡು ನಾವು ಕಾರ್ಗಳನ್ನ ಚಲಾಯಿಸ್ಬೋದು, ಅಂದ್ರೆ ಕಾರ್ಗಳನ್ನ ಓಡಿಸ್ಬೋದು ಅಂತ ಟೆಕ್ನಾಲಜಿನ ಕಂಡುಹಿಡಿದಿದ್ದಾರೆ. ಕಾರು, ಬೈಕು ಎರಡಕ್ಕೂ ಕೂಡ ಇಂಥದ್ದನ್ನೇ ಅವರು ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ವಿಡಿಯೋದಲ್ಲಿ, ಜಿಂಬಾಬ್ವೆನಲ್ಲಿ ಇಂಥದ್ದನ್ನ ಅವರು ಕಂಡುಹಿಡಿದಿದ್ದಾರೆ. ಬೇರೆ ಬೇರೆ ದೇಶದಲ್ಲಿ ಯಾಕೆ ಕಂಡುಹಿಡಿತಿಲ್ಲ ಅನ್ನೋದಾದ್ರೆ ಇದನ್ನ ಕಂಡುಹಿಡಿಯೋದಕ್ಕೆ ಬಿಡೋದಿಲ್ಲ. ಇವ್ರು ಕಂಡುಹಿಡಿದಿರುವಂತ ಟೆಕ್ನಾಲಜಿ ಯಾವ ತರ ಇದೆ ಅಂದ್ರೆ, ಆ ಕಾರನ್ನ ನಾವು two twenty kilometre per hour ಸ್ಪೀಡಲ್ಲಿ ಓಡಿಸ್ಬೋದು. ಇದಕ್ಕೆ ಫ್ಯೂಯಲಿಂಗ್ ಅನ್ನೋದು ಬೇಕಾಗಿಲ್ಲ, ಇಲ್ಲೂ ಚಾರ್ಜ್ ಮಾಡಬೇಕು ಅನ್ನೋದು ಬೇಕಾಗಿಲ್ಲ. ಇದರಲ್ಲಿ ಬರುವಂತ ಕರೆಂಟನ್ನೇ ನಾವು ಮನೆಗಳಲ್ಲಿ ಬಳಸಬಹುದು. ಸುಮಾರು ಫಿಫ್ಟೀನ್ ಕಿಲೋ ವ್ಯಾಟ್ ತನಕ ನಾವು ಬಳಸ್ಬೋದು ಕರೆಂಟ್. ಅಷ್ಟೊಂದು ಕರೆಂಟ್ ಅನ್ನೋದು ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದು ಚೈನಾದ ಒಂದು ಕಂಪನಿ. ಒಟ್ನಲ್ಲಿ ಚೈನಾ ಕಂಪನಿ ಸಪೋರ್ಟ್ ತಗೊಂಡು ಇವರು ಕಂಡುಹಿಡಿದಿರುವಂತ ಈ ಇಂಜಿನ್ ಈಗ ಆಲ್ರೆಡಿ ಮಾರ್ಕೆಟ್ಗೆ February ten two thousand twenty ಫೈವ್ಗೆ release ಆಗಿದೆ. ಜಿಂಬಾಬ್ವೆ ಪ್ರೆಸಿಡೆಂಟೇ ಅದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಅದನ್ನ ಅಲ್ಲಿಂದನೇ ಲಾಂಚ್ ಮಾಡ್ತಾ ಇದ್ದಾರೆ ಚೈನಾ ಸಪೋರ್ಟ್ ತಗೊಂಡು. ಬೇರೆ ದೇಶಗಳು ಇದಕ್ಕೆ ಆಪೋಸ್ ಮಾಡ್ತಾ ಇದೆ, ಇವ್ನು ಕಂಡುಹಿಡಿದಿರೋದು ಸರಿ ಇದೆಯಾ, ಇದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ವಾ? ಯಾಕೆ ಅಂದ್ರೆ ಒಳ್ಳೇದು ಏನೇ ಬಂದ್ರೂ ನಮ್ಮ ಜನ ಈಸಿಯಾಗಿ ಒಪ್ಕೊಳ್ಳೋದಿಲ್ಲ. ಅದರಲ್ಲೂ ಅಮೇರಿಕಾ ಅಂತ ದೊಡ್ಡ ದೇಶಗಳು ಒಪ್ಕೊಳ್ಳೋದೇ ಇಲ್ಲ. ಈ ವ್ಯಕ್ತಿ ಹೇಳ್ತಾ ಹೋಗ್ತಾರೆ, ನಾನು ಇದನ್ನು ಕಂಡುಹಿಡಿಯೋ ಪ್ರಯತ್ನ ಮಾಡಿದಾಗೆಲ್ಲ ನನ್ನ ಮೇಲೆ ಅಟ್ಯಾಕ್ ಅನ್ನೋದಾಗಿದೆ. ಜನವರಿ ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ನನ್ನ ಮೇಲೆ ಪಾಯ್ಸನ್ ಅಟ್ಯಾಕ್ ಅನ್ನೋದಾಯ್ತು. ನನ್ನ ಸ್ನೇಹಿತ ಅದರಲ್ಲಿ ಸತ್ತೋದ, ಪಾರ್ಟ್ನರ್ ಅಂತಾನೆ ಇಟ್ಕೊಳ್ಳಿ, ಅಂತವನು ಸತ್ತೋದ. ಒಳ್ಳೆಯದಕ್ಕೆ ಎಲ್ಲೂ ಕೂಡ ಬೆಲೆ ಅನ್ನೋದು ಕೊಡೋದಿಲ್ಲ. ಅಂಥದ್ರಲ್ಲಿ ನಾನು ಇದನ್ನ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಹೋದಾಗ ನನಗೆ ಸಪೋರ್ಟ್ ಬಂದಿದ್ದು ಜಿಂಬಾಬೆ, ತವರು ನೆಲ, ಅವನು ಸಪೋರ್ಟ್ ಮಾಡ್ತು. ಇವಾಗ ಅದರಿಂದ ಅವನು ಕಂಡುಹಿಡಿದಿರುವಂಥ ಈ ಟೆಕ್ನಾಲಜಿ ಎಲ್ಲ ಕಡೆ ಫೇಮಸ್ ಆಗ್ತಾ ಇದೆ. ಬೇರೆ ಬೇರೆ ದೇಶದಲ್ಲೂ ಇದನ್ನ ಹೇಗೆ ಕಂಡುಹಿಡ್ದ ಅನ್ನೋ ಒಂದು ತಲೆ ಕೆಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ರೇಡಿಯೋ ವೇವ್ಸ್ ವೇಸ್ಟ್ ಆಗಿ ಬಳಕೆ ಆಗ್ತಾ ಇದ್ವು. ಅಂದ್ರೆ ನಾವು ಆಂಟನಾಗಳು ಯೂಸ್ ಮಾಡ್ತೀವಿ ಮೊಬೈಲ್ಗಳಿಗೆ, ಬೇರೆ ಬೇರೆ ಈ ಸ್ಯಾಟಲೈಟ್ ವರ್ಕ್ಗಳಿಗೆ, ಅದಕ್ಕೆ ಇದಕ್ಕೆ ಅಂತ ಆಂಟನಾಗಳನ್ನ ಯೂಸ್ ಮಾಡ್ತಾರೆ. ಅದರಿಂದ radio waves five G four G ಎಲ್ಲ ಬರ್ತಾ ಇದೆಯಲ್ಲ, ಆ ವೇವ್ಸ್ ಇಂದ ಕರೆಂಟ್ ಪ್ರೊಡ್ಯೂಸ್ ಮಾಡಬಹುದು ಅನ್ನೋದನ್ನ ಈ ವ್ಯಕ್ತಿ ಕಂಡುಹಿಡಿದಿದ್ದಾನೆ. ಮೈಕ್ರೋಸಾನಿಕ್ ಎನರ್ಜಿ ಡಿವೈಸ್ ಅವ್ರು ತೋರಿಸ್ತಾ ಹೋಗ್ತಾರೆ ನೋಡಿ. ಇದನ್ನ ಕಂಡಿಡಿಲೇಬಾರ್ದು ಅನ್ನೋ ಮಟ್ಟಕ್ಕೆ ಎಷ್ಟೆಷ್ಟೋ ಜನ ಟ್ರೈ ಮಾಡಿದ್ದಾರೆ. ಇದರಲ್ಲಿ ಹೈ ವೋಲ್ಟೇಜ್ ಕರೆಂಟ್ ಕೂಡ ಪ್ರೊಡ್ಯೂಸ್ ಮಾಡಬಹುದು. ಯಾವ ರೀತಿ ಆ ವೇವ್ಸ್ ನ ಬಳಸ್ಕೊಂಡು ಈ ಕರೆಂಟ್ ನ ಪ್ರೊಡ್ಯೂಸ್ ಮಾಡಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿದೆ. ಅವ್ರು ಆ ರೀತಿ ಬಳಸ್ಕೊಂಡು ಆ ಕಾರ್ನ ಟ್ರಯಲ್ ವರ್ಷನ್ ಕೂಡ ಮಾಡಿದ್ದಾರೆ. ಟ್ರಯಲ್ ಎಲ್ಲ ಓಕೆ ಆಗಿದೆ. ಇದನ್ನ ಬೇರೆ ಬೇರೆ ದೇಶಗಳಲ್ಲಿ, ಕರೆಂಟ್ ಇಲ್ಲದೆ ಇರುವಂತ ದೇಶಗಳಲ್ಲಿ ಆರಾಮಾಗಿ ನಾವು ಬಳಸ್ಕೋಬಹುದು. ನೇಚರಲ್ಲಿರುವಂತ, ಅಂದ್ರೆ ಸೂರ್ಯನಿಂದ ಬರುವಂತದ್ದು ಇಲ್ಲ ಭೂಮಿನಲ್ಲಿರುವಂತ ಈ ರೇಡಿಯೋ ಆಕ್ಟಿವ್ ವೇವ್ಸ್ಗಳನ್ನ ನಾವು ಬಳಸ್ಕೊಂಡ್ರೆ ನಮ್ಮಲ್ಲಿ ಕರೆಂಟ್ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅಲ್ಲೆಲ್ಲ ಇದನ್ನ ಬಳಸ್ಕೋಬಹುದು ಈ ರೇಡಿಯೋ ವೇವ್ಸ್ ಸಿಗ್ನಲ್ಗಳನ್ನ ಅಂತಾನೆ ಹೇಳ್ತಾ ಇರೋದು. ಇದು ಸಾಧ್ಯನಾ ಅನ್ನೋದಾದ್ರೆ ಯಾವುದು ಅಸಾಧ್ಯ ಅನ್ನೋದು ಇಲ್ಲ ಅನ್ನೋದಕ್ಕೆ ಈ ವ್ಯಕ್ತಿ ಕಂಡುಹಿಡಿದಿರುವಂತ ಈ ಡಿವೈಸ್ಗಳೇ ಎಕ್ಸಾಂಪಲ್. ಇದು ಮುಂದೆ ಒಂದು ದಿನ ಪೆಟ್ರೋಲ್ ಪ್ರಾಬ್ಲಮ್, ಕರೆಂಟ್ ಪ್ರಾಬ್ಲಮ್ ಎಲ್ಲೆಲ್ಲಿರುತ್ತೋ ಅಲ್ಲಿ ಬಳಕೆ ಆಗುತ್ತೆ. ಈ ಕರೆಂಟ್ಗೋಸ್ಕರ ಎಷ್ಟೆಷ್ಟೋ ಒದ್ದಾಡ್ತಾ ಇದೀವಿ. ಪೆಟ್ರೋಲ್ ನಮ್ಮ ಪೊಲ್ಯೂಷನ್ನ ಜಾಸ್ತಿ ಮಾಡ್ತಾ ಇದೆ, ಈ ಫ್ಯಾಕ್ಟ್ರಿಗಳು ಪೊಲ್ಯೂಷನ್ನ ಜಾಸ್ತಿ ಮಾಡ್ತಾ ಇದೆ. ಅಂಥದ್ದು ಈ ಟೆಕ್ನಾಲಜಿನ ಬಳಸ್ಕೊಂಡ್ರೆ ಪೊಲ್ಯೂಷನ್ನೇ ಆಗೋದಿಲ್ಲ. ಬಟ್ ಇಲ್ಲಿ ಬಂದು ಏಟ್ ಬೀಳೋದು ಯಾರಿಗೆ? ಪೆಟ್ರೋಲ್ ಮ್ಯಾನುಫ್ಯಾಕ್ಚರಿಂಗ್ ಅವ್ರಿಗೆ, ಮತ್ತೆ ಈಗ ಎಲೆಕ್ಟ್ರಿಕಲ್ ಕಾರ್ಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದಾರಲ್ಲ, ಬ್ಯಾಟ್ರಿ ಕಾರ್ಗಳು, ಅವ್ರಿಗೂ ಏಟ್ ಬೀಳುತ್ತೆ. ಅದಕ್ಕೋಸ್ಕರನೇ ಇದು ಮಾರ್ಕೆಟ್ಗೆ ಬರಬಾರ್ದು ಅಂತ ಇವನನ್ನ ತಡೆಯೋ ಕೆಲಸ ಎಷ್ಟೆಷ್ಟೋ ಜನ ಮಾಡಿದ್ದಾರೆ. ಹಿಂದೆನೂ ಒಂದು ಇದೇ ರೀತಿ ವಾಟರ್ ಇಂದ ಚಲಿಸುವಂತ ವೆಹಿಕಲ್ ನ ಕಂಡುಹಿಡಿದಿದ್ರು. ಆದ್ರೆ ಅದನ್ನ ಕೂಡ ಕಂಡುಹಿಡಿದಂತ ವ್ಯಕ್ತಿ ಪ್ಲಸ್ ಆ ವೆಹಿಕಲ್ ಎರಡೂ ಮಾಯ ಆಯ್ತು ಕೆಲವೇ ವರ್ಷಗಳಲ್ಲಿ. ಅಂಥದ್ದನ್ನ ನಾಶ ಮಾಡೋದಕ್ಕೆ ಎಷ್ಟೆಷ್ಟು ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದೇ ಹೇಳಿದ್ನಲ್ಲ, ಒಳ್ಳೇದನ್ನ ಜನ ಬೆಳೆಯೋದಕ್ಕೆ ಬಿಡೋದಿಲ್ಲ. ಇವರು ಕಂಡುಹಿಡಿದಿರುವಂತದ್ದು ಅದೇ ಟೆಕ್ನಾಲಜಿ, ಫ್ರೀಕ್ವೆನ್ಸಿ. ಈಗ ಸೌಂಡಿನ ಫ್ರೀಕ್ವೆನ್ಸಿ ಬರುತ್ತೆ, ಬೇರೆ ಬೇರೆ ಇದರಿಂದ ಒಂದೊಂದು ಫ್ರೀಕ್ವೆನ್ಸಿ ಬರ್ತಾ ಇರುತ್ತೆ. ಅಂತ ಫ್ರೀಕ್ವೆನ್ಸಿನ ಬಳಸ್ಕೊಳ್ಳೋಣ. ಆ ಸೌಂಡ್ ವೇವ್ಸ್ ಆಗ್ಬೋದು, ಇಲ್ಲ ಈ ರೇಡಿಯೋ ಆಕ್ಟಿವ್ ವೇವ್ಸ್, ಇಂಥ ವೇವ್ಸ್ನ ಬಳಸ್ಕೊಂಡು ನಾವ್ ಯಾಕೆ ಕರೆಂಟ್ ಪ್ರೊಡ್ಯೂಸ್ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಇವರು ಬಂದಿದೆ. ಆ ಯೋಚನೆಯಿಂದನೇ ಈ ವ್ಯಕ್ತಿ ಈಗ ಈ ಕಾರ್ಗೆ ಆ ಡಿವೈಸ್ನ ಫಿಕ್ಸ್ ಮಾಡಿದ್ದಾರೆ. ಈ ಕಾರ್ಗೆ ರೀಚಾರ್ಜ್ ಬೇಕಾಗಿಲ್ಲ, ಪೆಟ್ರೋಲ್ ಬೇಕಾಗಿಲ್ಲ, ಏನು ಇಲ್ಲದೆ ಕಾರ್ ಓಡ್ತಾ ಇದೆ. ಈ ರೀತಿ ಆದ್ರೆ ಮುಂದೆ ಒಂದು ದಿನ ಆಟೋಮೊಬೈಲ್ ಕಂಪನಿಗಳಿಗೆ ದೊಡ್ಡ ಏಟು ಅನ್ನೋದು ಬೀಳುತ್ತೆ. ಇದು ಟ್ವಿಟ್ಟರ್ಗಳಲ್ಲೆಲ್ಲ ಎಷ್ಟೆಷ್ಟು ಜನ ಕಮೆಂಟ್ಸ್ಗಳು ಹಾಕ್ತಾ ಇದ್ದಾರೆ, ಇದು ಸಾಧ್ಯ ಇಲ್ಲ, ಸುಮ್ಮನೆ ಬೋಗಸ್ಸು, ಯಾಮಾರಿಸ್ತಾ ಇದ್ದಾರೆ ಅಂತ ಎಲ್ಲ ಕಮೆಂಟ್ಸ್ಗಳೆಲ್ಲ ಹಾಕ್ತಾ ಇದ್ದಾರೆ. ಒಟ್ನಲ್ಲಿ ಜನ ಏನ್ ಮಾಡ್ತಾರೆ, ಒಳ್ಳೇದು ಬೆಳೀತಾ ಇದೆ ಅಂದ್ರೆ ಅದನ್ನ ತುಳಿಯೋ ಕೆಲಸ ಜಾಸ್ತಿ ಮಾಡ್ತಾರೆ. ಅವನು ಎಕ್ಸ್ಪ್ಲೈನ್ ಮಾಡ್ತಾನೆ ಕ್ಲೀನ್ ಆಗಿ, ನಾನು ಇದನ್ನ ಕಂಡುಹಿಡಿಯಕ್ ಹೋದಾಗೆಲ್ಲ ನನ್ನ ಮೇಲೆ ಅಟ್ಯಾಕ್ ಅನ್ನೋದು ತುಂಬಾ ಆಗಿದೆ. ಪ್ಲಸ್ ಇದನ್ನ ಅವ್ರು ಎಲ್ಲೂ ಕೂಡ ಅಪ್ರೂವ್ ಮಾಡ್ಸೋದಕ್ಕಾಗ್ತಾ ಇಲ್ಲ, ಎಲ್ಲೋದ್ರೂ ರಿಜೆಕ್ಟ್ ಮಾಡಿ ಕಳಿಸ್ತಾರೆ, ಪೇಟೆಂಟ್ ತಗೋಬೇಕಾಗತ್ತೆ ಕೆಲವೊಂದಕ್ಕೆ, ಇದು ಈ ತರ ಇದೆ ಈ ತರ ಇದೆ ಅಂತ. ಅಂಥದ್ದನ್ನ ಮಾಡೋದಕ್ಕೆ ಬಿಡದೆ ತಡೀತಾ ಇದ್ದಾರೆ. ಯಾರು? ದೊಡ್ಡ ದೊಡ್ಡ ಕಂಪ್ನಿಗಳಿದೆ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು, automobile manufacturing plus petrol industry ಇದೆ, ಇಂಥದ್ದೆಲ್ಲ ಇದು ಆಚೆ ಬರದೇ ಇರೋಂಗೆ ತಡೆಯೋ ಕೆಲಸ ಮಾಡ್ತಾ ಇದೆ. ಎಲ್ಲಾ ದೇಶದಲ್ಲೂ ಇದು ಇದ್ದಿದ್ದೆ. ದುಡ್ಡುಗೋಸ್ಕರ ದೊಡ್ಡ ದೊಡ್ಡ ಶ್ರೀಮಂತರು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಲ್ವಾ. ಅವರು ಬದುಕಬೇಕು ಅಂದ್ರೆ ಒಂದು ಒಳ್ಳೆ ಟೆಕ್ನಾಲಜಿ ಆಚೆ ಬರ್ತಾ ಇದೆ ಅಂದ್ರೆ ಅದನ್ನ ತಡೆಯೋ ಕೆಲಸ ಮಾಡ್ತಾರೆ.
ಈ ರೇಡಿಯೋ ವೇವ್ಸ್ನ ಬಳಸ್ಕೊಂಡು ಈ ವ್ಯಕ್ತಿ ಕಂಡುಹಿಡಿದಿರುವಂತ ಈ ಎಕ್ವಿಪ್ಮೆಂಟ್ ಏನ್ ಮಾಡ್ತಾ ಇದೆ, ವಿತೌಟ್ ಫ್ಯೂಯಲ್, ಸೂರ್ಯನ ಬೆಳಕು ಇಲ್ಲ, ಆ ಕಡೆ ಈ ಕಡೆ ಏನು ಬೇಕಾಗಿಲ್ಲ, ಪೆಟ್ರೋಲ್ ಬೇಕಾಗಿಲ್ಲ, ಬಟ್ ಇದು ಚಲಿಸುತ್ತೆ, ಇದು ವರ್ಕ್ ಆಗುತ್ತೆ. ಆಲ್ರೆಡಿ ಇದನ್ನ ಟಿವಿಗೆಲ್ಲ ಫಿಕ್ಸ್ ಮಾಡಿ ಟ್ರಯಲ್ ಕೂಡ ರನ್ ಮಾಡಿದ್ದಾರೆ. ಏನು ಕರೆಂಟೇ ಬೇಕಾಗಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ನೀವು ಯೂಸ್ ಮಾಡಿದ್ರು ಕರೆಂಟ್ ಬೇಕೇ ಆಗಿಲ್ಲ, ಅಷ್ಟೊಂದು ಕರೆಂಟ್ ಇದು ಪ್ರೊಡ್ಯೂಸ್ ಮಾಡುತ್ತೆ. ಮನೆಗೆ ಏನ್ ಕರೆಂಟ್ ಬೇಕು ಅದನ್ನು ಇವರು ಪ್ರೊಡ್ಯೂಸ್ ಮಾಡ್ಬೋದು. ಸಿಂಪಲ್ ಟೆಕ್ನಾಲಜಿನ ಬಳಸ್ಕೊಂಡು ಮಾಡಿರುವಂತ ವೆಹಿಕಲ್ ಇದು. ಅವ್ರು ಈಗಿರುವಂತ ಅಟ್ ಪ್ರೆಸೆಂಟ್ ಕಾರ್ಗಳಿಗೂ ಇದನ್ನ ಫಿಕ್ಸ್ ಮಾಡಿ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದ್ರೆ ಜನಗಳು ಇದನ್ನ ಒಪ್ಪೋದಕ್ಕೆ ರೆಡಿ ಇಲ್ಲ. ಹೇಳಿದ್ನಲ್ಲ, ದೊಡ್ಡ ದೊಡ್ಡವರು ಅದನ್ನ ಆಪೋಸ್ ಮಾಡೋದಕ್ಕೆ ಕೆಲವಷ್ಟು ಜನರನ್ನ ಬೈ ಮಾಡ್ತಾರೆ, ಮೀಡಿಯಾಗಳ ಮೂಲಕ ಅವ್ರನ್ನ ಅಪೋಸ್ ಮಾಡ್ತಾ ಹೋಗ್ತಾರೆ. ಒಟ್ನಲ್ಲಿ ಇಲ್ಲಿ ಬಂದು ಅವ್ರಿಗೆ ಪೇಟೆಂಟ್ ಸಿಗಬಾರ್ದು ಅನ್ನೋ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಅದಕ್ಕೋಸ್ಕರ ಕೊನೆಗೆ ಅವರು ಮೊರೆ ಹೋಗಿದ್ದೆ ಅವರ ಪ್ರೆಸಿಡೆಂಟ್, ಜಿಂಬಾಬ್ವೆ ಪ್ರೆಸಿಡೆಂಟ್ ಹತ್ರ. ಜಿಂಬಾಬ್ವೆ ಪ್ರೆಸಿಡೆಂಟ್ ಅದನ್ನ ಚೆಕ್ ಮಾಡಿ ಕಣ್ಣಾರೆ ನೋಡಿ, ಹೌದು ಇದೊಂದು ಅದ್ಭುತ ಟೆಕ್ನಾಲಜಿ ಕಂಡುಹಿಡಿದಿದ್ದಾರೆ, ಇದರಿಂದ ಫ್ಯೂಚರ್ ಅಲ್ಲಿ ಯಾವುದೇ ರೀತಿ ಎಮಿಷನ್ ಅನ್ನೋದಾಗೋದಿಲ್ಲ, ಪ್ಲಸ್ ಫ್ಯೂಯಲಿಂಗ್ ಅನ್ನೋದು ಬೇಕಾಗಿಲ್ಲ, ಇಂಥ ಟೆಕ್ನಾಲಜಿಗಳು ಬೇಕು ಪ್ರಪಂಚದಾದ್ಯಂತ ಅಂತ ಅವ್ರಿಗೆ ಸಪೋರ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ಲಸ್ ಅವ್ರಿಗೆ ಬೇರೆ ಬೇರೆ ಸೆಕ್ಯೂರಿಟಿ ಫೆಸಿಲಿಟಿಗಳನ್ನ ಕೊಡೋ ಪ್ರಯತ್ನದಲ್ಲಿದ್ದಾರೆ. ಕಾರಣ ಅವ್ರ ಮೇಲೆ ಅಟ್ಯಾಕ್ ಆಗಬಹುದು, ಇಂಥ ಟೆಕ್ನಾಲಜಿಗಳು ಆಚೆ ಬಂದ್ರೆ ಬೇರೆ ಕಂಪನಿಗಳಿಗೆ ತೊಂದರೆ ಆಗುತ್ತೆ ಅಂತ ಆ ಕಂಪನಿಗಳು ಈ ವ್ಯಕ್ತಿನ, ಈ ವ್ಯಕ್ತಿ ಏನಿದ್ದಾನೆ ಅವನ್ನ ಕೊಲ್ಲೋ ಪ್ರಯತ್ನ ಕೂಡ ತುಂಬಾ ಸಲ ಮಾಡಿದ್ದಾರೆ. ಇದನ್ನೇ ಹೇಳ್ತಾ ಇರೋದು, ಜನ ಏನು ಅಂದ್ರೆ ಒಳ್ಳೇದು ಮಾಡ್ತಾ ಇದ್ದಾನೆ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಅಂದ್ರೆ ಅಂಥದನ್ನ ಇಷ್ಟ ಪಡೋದಿಲ್ಲ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಇದ್ರ ಬಗ್ಗೆ ಆರ್ಟಿಕಲ್ಗಳು ತುಂಬಾನೇ ಬಂದಿದೆ, ನೀವು ಕೂಡ ನೋಡ್ಬೋದು. ಇದು ಸಾಧ್ಯನಾ ಅಂದ್ರೆ ಕೆಲವೊಬ್ರು ಹೌದು ಇದು ಸಾಧ್ಯ ಆಗುತ್ತೆ ಅಂತಾನೆ ಒಪ್ಕೊಂಡಿದ್ದಾರೆ, ಇನ್ನ ಕೆಲವೊಬ್ರು ಇಲ್ಲ ಇದು ಆಗೋದಿಲ್ಲ ಅಂತ ಮಾತಾಡೋರು ಇರ್ತಾರೆ ಬಿಡಿ. ಒಟ್ನಲ್ಲಿ ಅವ್ರ ಕಣ್ಣಾರೆ ಪ್ರೆಸಿಡೆಂಟ್ ಕನ್ಫರ್ಮ್ ಮಾಡ್ಕೊಂಡು ಇದನ್ನ ಲಾಂಚ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರೆ ಹೌದು ಅಲ್ಲಿ ಸತ್ಯ ಇದ್ದೇ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಒಟ್ನಲ್ಲಿ ಈ ಟೆಕ್ನಾಲಜಿ ಅನ್ನೋದು ಫ್ಯೂಚರ್ಗೆ ಅಡ್ವಾನ್ಸ್ಮೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಫ್ಯೂಯಲ್ ಇಲ್ಲದೆ, ಯಾವುದೇ ಶಕ್ತಿ ಇಲ್ಲದೆ ಇಲ್ಲಿ ಪವರ್ ಅನ್ನೋದು ಪ್ರೊಡ್ಯೂಸ್ ಆಗ್ತಾ ಇದೆ. ರೇಡಿಯೋ ವೇವ್ಸ್, ನಮ್ಮ ಸುತ್ತಮುತ್ತ ಇರುವಂಥ ರೇಡಿಯೋ ವೇವ್ಸ್, ನಾವು ಬಳಸುವಂಥ ಸಣ್ಣ ರೇಡಿಯೋ ವೇವ್ಸ್, ಇನ್ನು ಭೂಮಿನಲ್ಲಿರುವಂಥ ಈ ಮ್ಯಾಗ್ನೆಟಿಕ್ ಫೀಲ್ಡ್ ರೇಡಿಯೋ ವೇವ್ಸ್ ಎಲ್ಲ ಕಡೆಯಿಂದ ಬರ್ತಾ ಇರುತ್ತಲ್ಲ, ಅಂಥದ್ರಿಂದ ಈ ಶಕ್ತಿನ ಉತ್ಪಾದನೆ ಮಾಡುವಂಥ ಒಂದು ಡಿವೈಸ್ ಕಂಡುಹಿಡಿದಿದ್ದಾರೆ. ತುಂಬಾನೇ ಅದ್ಭುತವಾದ ಸಾಧನ. ಇಂಥ ಜನರು ಬೆಳಿಲಿ ಉಳಿಲಿ, ಇಂಥವ್ರಿಗೆ ನಾವು ಕೂಡ ಸಪೋರ್ಟ್ ಮಾಡೋಣ ಅನ್ನೋದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಸುತ್ತಮುತ್ತನೂ ಇಂಥವ್ರು ಇರ್ತಾರೆ, ಇಂಥ ವಿಷಯಗಳನ್ನ ಕಂಡುಹಿಡಿಯೋರು ಇರ್ತಾರೆ, ಆದ್ರೆ ಎಕ್ಸಿಬಿಟ್ ಮಾಡೋದಕ್ಕಾಗೋದಿಲ್ಲ, ಅವ್ರನ್ನ ತಡೆಯೋರು ತುಂಬಾ ಜನ ಇರ್ತಾರೆ. ಪ್ರೋತ್ಸಾಹ ಕೊಡೋರು ಒಳ್ಳೇದಕ್ಕೆ ತುಂಬಾ ಕಡಿಮೆನೆ, ಅಂಥದ್ದಕ್ಕೆ ಪ್ರೋತ್ಸಾಹ ಕೊಡೋಣ. ನಮ್ಮ ಸುತ್ತಮುತ್ತ ಇಂಥದ್ದು ಯಾವುದೇ ಒಳ್ಳೆ ವಿಷಯಗಳನ್ನ ಕಂಡುಹಿಡಿದಿದ್ರೆ, ಒಂದ್ ನಾಲ್ಕು ಜನಕ್ಕೆ ಅನುಕೂಲ ಆಗುವಂಥ ವಿಷಯಗಳಿದ್ರೆ ಅವುಗಳನ್ನ ಜನರ ಮುಂದೆ ತಂದಿಡೋಣ. ಮುಂದೆ ಒಂದು ದಿನ ಅದು ಯಾವತ್ತೋ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಬಹುದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನು ಇದೇ ತರ ಒಳ್ಳೊಳ್ಳೆ ವಿಷಯಗಳು ಇರುತ್ತೆ, ಅಂತ ವಿಷಯಗಳನ್ನ ನಾವು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.